ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sindhu Girish. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಕಾನ್ಸೆಪ್ಟ್ ಬಂದು ಸಣ್ಣ ಮಕ್ಕಳು ಮಾತಾಡೋದನ್ನ ಯಾವಾಗಿಂದ ಕಲಿತಾರೆ ಅಂತ ಹೇಳಿ, ಅಥವಾ ಮಾತಾಡೋದೇ ಇಲ್ಲ ಕೆಲವು ಮಕ್ಕಳು. ಇದನ್ನ ಹೇಗೆ ನಾವು ನನ್ನ ಮಗು ಮಾತಾಡ್ತಾ ಇಲ್ಲ ಅಂತ ಹೇಗೆ ಬೇಗ ಕಂಡು ಹಿಡಿದು ಏನೇನು ಪರಿಹಾರಗಳನ್ನ ಕಂಡ್ಕೋಬೇಕು ಅನ್ನೋದು ಇವತ್ತಿನ ವಿಡಿಯೋ ಆಗಿರುತ್ತೆ. ಏನಂದ್ರೆ, ಮೊದಲನೇದಾಗಿ ಮಗುಗೆ ಮಾತಾಡಕ್ ಬರುತ್ತಾ ಇಲ್ವಾ ಅಂತ ಕಂಡುಹಿಡಿಯೋದಕ್ಕೆ ಮೊದಲನೇ ಸೈನೆ ಕಿವಿ ನೀಟಾಗಿ ಕೇಳಿಸ್ತಾ ಇದೆಯಾ ಅಂತ. ಕಿವಿ ಕೇಳಿಸ್ತಾ ಇಲ್ಲ ಮಗುಗೆ ಅಂದ್ರೆ ಖಂಡಿತವಾಗ್ಲೂ ಮಾತಾಡೋದಕ್ಕೆ ಬರೋದಿಲ್ಲ ಮಗುಗೆ. ಕಿವಿ ಕರೆಕ್ಟಾಗಿ ಕೇಳಿಸಿದ್ರೆ ಮಾತ್ರನೇ ಮುಂದೆ ಮಗು ಮಾತಾಡುತ್ತೆ ಅನ್ನುವಂತಹ ಒಂದು ನಂಬಿಕೆ ಇರುತ್ತೆ. ಸೊ ಮಗುಗೆ ಕಿವಿ ಕೇಳಿಸ್ತಾ ಇದೆಯಾ ಇಲ್ವಾ ಅಂತ ಹೇಗೆ ಕಂಡುಹಿಡಿಯೋದು ಅನ್ನೋದಾದ್ರೆ, ಒಂದು 6-7 ತಿಂಗಳಲ್ಲೆಲ್ಲ ಮಕ್ಕಳು ಎಲ್ಲಾದ್ರೂ ಸೌಂಡ್ ಆದ್ರೆ ತಕ್ಷಣ ತಿರುಗಿ ನೋಡ್ಬೇಕು. ತಿರುಗಿ ನೋಡ್ತಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಕಿವಿ ನೀಟಾಗಿ ಕೇಳಿಸ್ತಾ ಇದೆ ಅಂತ ಹೇಳಿ. 8ರಿಂದ 1 ವರ್ಷದ ಒಳಗಡೆ ಮಗುವಿನ ಹೆಸರಿಡಿದು ನಾವು ಕೂಗಿದಾಗ ಮಗು ತಿರುಗಿ ನೋಡ್ಬೇಕು. ಅದು ಏನೇ ಏನು ಡಿಸ್ಟರ್ಬೆನ್ಸ್ ಇರಲಿ ಸುತ್ತಲೂ, ಆದ್ರೆ ಮಗು ಹೆಸರನ್ನ ನಾವು ಕರೆದಾಗ ಮಗು ನಮ್ಮ ಕಡೆ ತಿರುಗಿ ನೋಡುತ್ತೆ. ಆ ಕಡೆ ತಿರುಗತ್ತೆ ಅಂದ್ರೆ ಮಗುಗೆ ಇಯರಿಂಗ್ ಸಮಸ್ಯೆ ಇಲ್ಲ ಅಂತ ಹೇಳಿ, ಕಿವಿ ತೊಂದರೆಗಳು ಇಲ್ಲ ಅಂತ ಹೇಳ್ಬಿಟ್ಟು. ಕಿವಿ ತೊಂದರೆ ಇದೆ ಅನ್ನೋದು ನೀವು 1 ವರ್ಷದೊಳಗಡೆ ಕಂಡುಹಿಡಿದ್ರೆ ಮಗುವಿಗೆ ಮಾತಾಡಕ್ಕೆ ಅಥವಾ ಮಗು ಮಾತನ್ನ ಕಲಿಯೋದಕ್ಕೆ ನೀವು ಕಿವಿಗೆ ಟ್ರೀಟ್ಮೆಂಟ್ ಕೊಡ್ಸಿದ್ರೆ ತಕ್ಷಣ ಕಲಿಯುತ್ತೆ. ನೀವು ಕಿವಿಗೆ ಸಮಸ್ಯೆ ಇದೆ ಅಂತ ಕಂಡುಹಿಡಿಯೋದಕ್ಕೇನೆ 2-2.5 ವರ್ಷ ತಗೊಂಡ್ರಿ ಅಂತಂದ್ರೆ ಮಗು ಮಾತಾಡೋದನ್ನ ಕಲಿದೇನೆ ಇರ್ಬೋದು. ಸೊ ಅವಾಗ ಮಗು ಕಿವುಡ್ತನ, ಮೂಗ್ತನ ಎರಡನ್ನೂ ಅನುಭವಿಸ್ಬೇಕಾಗತ್ತೆ. ನೀವು ಎಷ್ಟು ಸಾಧ್ಯನೋ ಅಷ್ಟು ಬೇಗ ನಿಮ್ಮ ಮಗುವಿನ ಸಮಸ್ಯೆಯನ್ನ ಕಂಡುಹಿಡ್ಕೊಂಡ್ರೆ, ಅಥವಾ 1 ವರ್ಷ ಆಯ್ತು ನಿಮಗೆ ಇದ್ರಲ್ಲಿ ಡೌಟ್ ಇದೆ, ಮಗು ತಿರುಗ್ತಾ ಇಲ್ಲ ನೀವು ಕರೆದಾಗ, ಬಟ್ ಯಾವುದಕ್ಕೂ ಒಂದು ರಿಯಾಕ್ಟ್ ಮಾಡ್ತಾ ಇದೆ, ಈ ಥರ ಡೌಟ್ ಇದೆ ಅಂದ್ರೆ ಒಂದ್ಸಲ ಕಿವಿ ಡಾಕ್ಟರ್ ಹತ್ರ ತೋರಿಸೋದು ಬೆಟರ್. ಯಾಕಂದ್ರೆ ಯಾವುದನ್ನು ನಾವು ಆಪ್ಷನಲ್ ಆಗಿ ಅಥವಾ ರಿಸ್ಕ್ ಆಗಿ ತಗೊಳಕ್ಕಾಗಲ್ಲ, ಒಂದು ಮಗುವಿನ ಭವಿಷ್ಯದ ಪ್ರಶ್ನೆ ಆಗಿರುತ್ತೆ. ನೀವು 2-2.5 ವರ್ಷದವರೆಗೂ ಕಿವಿ ಕೇಳಿಸ್ತಾ ಇದೀವಾ ಅಥವಾ ಮಾತಾಡೋದು, ನಮ್ಮ ತಾತ ಹೀಗೆ ಲೇಟಾಗಿ ಮಾತಾಡಿದ್ದು, ನಮ್ಮ ಅಪ್ಪ ಹೀಗೆ ಲೇಟಾಗಿ ಮಾತಾಡಿದ್ದು, ಸೊ ನನ್ನ ಮಗುನೂ ಲೇಟಾಗಿ ಮಾತಾಡುತ್ತೆ, ನಾನು ಹೀಗೆ ಇದ್ದಿದ್ದು ಅಂತ ಅನ್ಕೊಂಡು ನೆಗ್ಲೆಕ್ಟ್ ಮಾಡಿ 2.5 ವರ್ಷ ಆದ್ಮೇಲೆ ನೀವು ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಮಾತು ಬರೋದು ಸ್ವಲ್ಪ ಕಡಿಮೆ. ಆ ಥರ ಚಾನ್ಸಸ್ ತೊಗೊಂಡವ್ರಲ್ಲಿ ಮಾತು ಬರೋದು ಸ್ವಲ್ಪ ಕಡಿಮೆ. ವರ್ಷದ ಒಳಗಡೆ ನೀವು ಕಂಡಿಡಿದು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಆ ಮಕ್ಕಳೆಲ್ಲ ನಾರ್ಮಲ್ ಆಗಿ ಎಲ್ಲ ಮಕ್ಕಳ ಥರ ಸ್ಕೂಲಿಗೆ ಹೋಗೋದನ್ನ ನಾನು ಹತ್ರದಿಂದ ಅಬ್ಸರ್ವ್ ಮಾಡಿದ್ದೀನಿ. ಹಾಗಾಗಿ 1 ವರ್ಷದ ಒಳಗಡೆ ಕಿವಿ ಸಮಸ್ಯೆ ಇದೆಯಾ ಇಲ್ಲ ಅನ್ನೋದು ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ ಮಗು ಮಾತಾಡೋದನ್ನ ಕಲಿಯೋದಕ್ಕೆ. ಇನ್ನು 8ರಿಂದ 1 ವರ್ಷದೊಳಗಡೆ ಒಂದೊಂದು ಅಕ್ಷರಗಳನ್ನ ತ, ಪ, ಬ ಆ ಥರ ಅಕ್ಷರಗಳನ್ನ ಮಕ್ಕಳು ಪ್ರೊನೌನ್ಸ್ ಮಾಡ್ತಾರೆ. ಅದಷ್ಟು ಅಲ್ಲಾದ್ರೂ ಬೂ ಅಂತ ಬಸ್ಬಿಡೋದು ಆ ಥರದನ್ನೆಲ್ಲ ಮಕ್ಕಳು ಮಾಡ್ತಾ ಇದ್ದಾರೆ ಅಂದ್ರೆ ಮಾತಾಡೋದನ್ನ ಕಲಿತಾರೆ ಮಕ್ಕಳು ಅಂತ ಕೂಡ, ಅದು ಕೂಡ ಒಂದು ಲಕ್ಷಣ ಮಾತಾಡೋದನ್ನ ಕಲಿಯೋದು. ಅದ್ರ ನಂತರ ವರ್ಷ ತುಂಬಿದೆ, 1-1.5 ವರ್ಷದೊಳಗಡೆ ಒಂದೊಂದು ಪದಗಳನ್ನ ಮಗು ನೀಟಾಗಿ ಕರಿಬೇಕು. ಅಪ್ಪ, ಅಮ್ಮ ಯಾರ ಹೆಸರನ್ನ ಅವರನ್ನೇ ಕರಿಬೇಕಾಗತ್ತೆ. ಇವಾಗ ಅಮ್ಮ ಬಂದ್ರೆ ಅಮ್ಮ ಅಂತ ರೆಕಗ್ನೈಸ್ ಮಾಡೋದು, ಅಪ್ಪ ಬಂದ್ರೆ ಅಪ್ಪ ಅಂತ ರೆಕಗ್ನೈಸ್ ಮಾಡೋದು. ಯಾರನ್ನ ನೋಡಿ ಯಾರನ್ನೋ ಕರಿತಾ ಇದೆ ಮಗು 1.5 ವರ್ಷ ಆದ್ರೂ. ನಾನು ಮಗು ಮ್ಯೂಸಿಕ್ ಎಲ್ಲ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ತಿದ್ದೆ, ಮ್ಯೂಸಿಕ್ ಬಂದಿದ್ದ ಕಡೆ ಎಲ್ಲ ತಿರುಗ್ತಿದೆ, ಬಟ್ ನಾನು ಕರೆದ್ರೆ ಮಾತ್ರ ಮಗು ಏನು ತಿರುಗಿ ನೋಡ್ತಾ ಇಲ್ಲ. ಮಗುಗೆ ಯಾವಾಗ ಇಷ್ಟನೋ ಅವಾಗ ನಗ್ತಿದೆ, ಬಟ್ ನಾನು ಏನಾದರೂ ಆಕ್ಟಿವಿಟೀಸ್ ಮಾಡಿದಾಗ ಮಗು ನಗ್ತಾ ಇಲ್ಲ. ಈ ಥರ ಲಕ್ಷಣಗಳಿದ್ರೆ ಆಟಿಸಮ್ ಪ್ರಾಬ್ಲಮ್ ಇರ್ಬೋದು, ಬ್ರೈನ್ ಡಿಸಾರ್ಡರ್ ಕೂಡ ಆಗಿರ್ಬೋದು. ಒಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. 1.5 ವರ್ಷದವರೆಗೂ ವೇಟ್ ಮಾಡಿ. 1.5 ವರ್ಷದೊಳಗಡೆ ಮಗು ಕರೆಕ್ಟಾಗಿ ರೆಕಗ್ನೈಸ್ ಮಾಡ್ತಾ ಇಲ್ಲ, ನಾವು ಕೂಗಿದಾಗ ತಿರುಗಿ ನೋಡ್ತಾ ಇಲ್ಲ, ಮಗು ಮ್ಯೂಸಿಕ್ಕಿಗೆ ಬೇರೆ ಸೌಂಡಿಗೆ ಎಲ್ಲ ರಿಯಾಕ್ಟ್ ಮಾಡ್ತಾ ಇದೆ, ಆದರೆ ನಮ್ಮ ಮಾತಿಗೆ ಮಾತ್ರ ರಿಯಾಕ್ಟ್ ಮಾಡ್ತಾ ಇಲ್ಲ ಅಂದರೆ ಒಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬ ಉತ್ತಮ. ಯಾಕಂದರೆ ಆಟಿಸಮ್ ಪ್ರಾಬ್ಲಮ್ ಇತ್ತು ಅಂದರೆ ಮಗುಗೆ ಟ್ರೀಟ್ಮೆಂಟ್ನ ಶುರು ಮಾಡ್ತಾರೆ. ಇನ್ನು 1.5 ವರ್ಷದೊಳಗಡೆ ಅಪ್ಪ ಅಮ್ಮ ಬಾ ಹೋಗು ಇದೆಲ್ಲ ಹೇಳ್ತಾ ಇದೆ ಮಗು. ಇನ್ನು 2-2.5 ವರ್ಷದೊಳಗಡೆ ಒಂದು ಸೆಂಟೆನ್ಸ್ನ ಮಗು ಫಾರ್ಮ್ ಮಾಡೋದನ್ನ ಕಲ್ತಿರ್ಬೇಕಾಗತ್ತೆ. ಹಸು ನೋಡ್ಕೊಂಡು ಬಂದೆ ಅಥವಾ ಆನೆ ಬಂತು, ಇದನ್ನೆಲ್ಲ ನೀಟಾಗಿ ಆ ವಾಕ್ಯಕ್ಕೆ ಗ್ರಾಮಟಿಕಲ್ ಆಗಿ ಏನೂ ಕೂಡ ತಪ್ಪಿಲ್ದೇನೆ ನೀಟಾಗಿ ಗ್ರಾಮರ್ ಪ್ರಕಾರ ಮಾತಾಡಬೇಕು. ಅಲ್ಲಿ ಇಲ್ಲಿ ಅಲ್ಪ ಸ್ವಲ್ಪ ತಪ್ಪು ಆಗ್ಬೋದು, ಆದರೆ 2.5 ವರ್ಷದೊಳಗಡೆ ಮಗು ಸೆಂಟೆನ್ಸ್ ಫಾರ್ಮ್ ಮಾಡೋದನ್ನ ಅಥವಾ ನಾವು ಹೇಳಿದ್ದನ್ನ ಅರ್ಥ ಮಾಡ್ಕೊಳ್ಳೋದನ್ನ ಮಗು ನೀಟಾಗಿ ಕಲ್ತಿರ್ಬೇಕು. 2.5 ವರ್ಷದಿಂದ 3 ವರ್ಷದೊಳಗಡೆ ಮಗು ನಾವ್ ಹೇಗೆ ಒಂದು ಸ್ಟೋರಿನ ಫಾರ್ಮ್ ಮಾಡಿ ಹೇಳೋದಿರ್ಬೋದು ಅಥವಾ ಒಂದು ಹಾಡನ್ನ ಹೇಳ್ತೀವಲ್ಲ, ಆ ಮಟ್ಟಕ್ಕೆ ಮಗು ಇಂಪ್ರೂವ್ ಆಗಿರ್ಬೇಕು. ಒಂದು ಹಾಡನ್ನ ತನ್ನಂತಾನೇ ಹೇಳೋದು, ಒಂದು ಸ್ಟೋರಿನ ತನ್ನಂತಾನೇ ಹೇಳೋದು, ಅಥವಾ ಬೇರೆ ಎಲ್ಲೋ ಆಗಿದ್ದ ಇನ್ಸಿಡೆಂಟ್ನ ತಾಯಿ ಹತ್ರ ಬಂದು ಹೇಳೋದು, ಇದೆಲ್ಲದೂ ಕೂಡ ಮಗುವಿನ ಮಾತಿನ ಶೈಲಿಯನ್ನ ಉತ್ತಮಗೊಳಿಸುವಂತಹ ಲಕ್ಷಣಗಳು. ಇದೆಲ್ಲ ಇದೆ ಅಂದ್ರೆ ಮಗು ಒಳ್ಳೆ ಮಾತನ್ನ ಕಲಿತಾ ಇದೆ ಅಂತ ಹೇಳಿ ಅರ್ಥ. ಇನ್ನ ಇದರಲ್ಲಿ ಬಂದು ನಿಮ್ಗೆ ಮಕ್ಕಳು, ಕೆಲವು ಮಕ್ಕಳು ಮಾತೇ ಆಡಲ್ಲ ಅಂದ್ರೆ ಸ್ಪೀಚ್ ಥೆರಪಿಸ್ಟ್ ಹತ್ರ ಹೋಗ್ಬೇಕಾಗತ್ತೆ. ಅಂದ್ರೆ ಕೆಲವೊಬ್ರು ಕಾರುಗೆ ತಾರು ಅಂತ ಹೇಳೋದು, ಕಾ ಹತ್ರ ತಾ ಪ್ರೊನೌನ್ಸ್ ಮಾಡೋದು, ಲಾ ಬರಲ್ಲ ಲಾ ಪ್ರೊನೌನ್ಸ್ ಮಾಡೋದು, ಇದೆಲ್ಲ ಒಂದು 5 ವರ್ಷದವರೆಗೆ ನಾರ್ಮಲ್ ಅಂತ ಅನ್ಕೋಬೋದು. ಆದ್ರೆ ಸ್ಕೂಲ್ಗಳಿಗೆ ಹೋಗೋದಕ್ಕೆ ಶುರು ಆದಾಗ ಮಕ್ಕಳಿಗೆ ಅದು ಒಂಥರ ಅವಮಾನದ ಥರ ಅನ್ಸುತ್ತೆ. ಸ್ಕೂಲಲ್ಲಿ ಎಲ್ಲರೂ ಹೋದಾಗ ಇವನು ಏನು ನೀಟಾಗಿ ಪ್ರೊನೌನ್ಸ್ ಮಾಡಲ್ಲ ಅಂತ ಎಲ್ಲ ಮಕ್ಕಳು ಆಡ್ಕೊಳ್ಳೋದಿರ್ಬೋದು, ಅಥವಾ ಅವ್ರು ಮಾತಾಡ್ಬೇಕಾದ್ರೆ ನಗೋದಿರ್ಬೋದು. ಅದೆಲ್ಲ ಮಕ್ಕಳಿಗೆ ಅಯ್ಯೋ ನಾನು ಸ್ಕೂಲೇ ಬೇಡ, ಸ್ಕೂಲಿಗೆ ಹೋದ್ರೆ ಎಲ್ಲರೂ ನನ್ನ ನೋಡಿ ನಗ್ತಾರೆ, ನಾನು ಹೋಗೋದು ಬೇಡ, ಆ ಥರ ಮನಸ್ಥಿತಿಗೆ ಬರ್ತಾರೆ. ಸೊ ಮಗುಗೆ ಆ ಥರ ಸಮಸ್ಯೆ ಇದೆ ಅಂದರೆ, ಸ್ಕೂಲಿಗೆ ಹೋಗ್ತಾ ಇದೆ ಅಂದರೆ ಒಂದ್ಸಲ ಸ್ಪೀಚ್ ಥೆರಪಿಸ್ಟ್ ಹತ್ರ ನೀವು ತೋರಿಸಿದ್ರೆ ಅದು ಆ ಸಮಸ್ಯೆನ ನಿಮಗೆ ಸರಿ ಮಾಡಿ ಕೊಡ್ತಾರೆ. ಸರಿ, ಇದು ಈ ಥರ ಶುರು ಆಗ್ತಿದೆ ನಿಮ್ಮ ಮಗುಗೆ, ಈಗಿನ್ನೂ ಶುರು ಆಗ್ತಿದೆ, ಎಲ್ಲ ಮಕ್ಕಳಲ್ಲೂ ಅದು ಬಂದೇ ಬರುತ್ತೆ. ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ ಮಾತಾಡ್ಬೇಕಾದ್ರೆ ಏನು ತಾಳ ಆ ಪ್ರೊನೌನ್ಸಿಯೇಷನ್ ಬರಲ್ಲ, ತಪ್ಪು ತಪ್ಪಾಗಿ ಮಾತಾಡ್ತಾ ಇರ್ತಾರೆ. ಅದು ಎಲ್ಲಿವರೆಗೂ 4 ವರ್ಷದವರೆಗೂ ನೀವು ನೋಡ್ಬೋದು, ಮಗುವಿಗೆ 4 ವರ್ಷ ಆಗೋವರೆಗೂ. ಅದಾದ್ಮೇಲೂ ಇದೇ ಸಮಸ್ಯೆ ಇದೆ ಅಂದರೆ ಡಾಕ್ಟರ್ನ ಮೀಟ್ ಮಾಡಿ. ಈಗ 2.5-3 ವರ್ಷದಲ್ಲಿ ನಿಮ್ಮ ಮಗು ಮಾತಾಡ್ಬೇಕಾದ್ರೆ ತೊದಲು ಶುರು ಆಗುತ್ತೆ. 2.5 ವರ್ಷಕ್ಕೆ ಎಲ್ಲ ಮಕ್ಳಿಗೂ ತೊದಲು ಶುರು ಆಗುತ್ತೆ. 2.5ರಿಂದ 3 ವರ್ಷದವರೆಗೂ ತೊದಲು ಇರುತ್ತೆ. ಫಸ್ಟ್ ವರ್ಡ್ನ ಪದೇ ಪದೇ ಪ್ರೊನೌನ್ಸ್ ಮಾಡಿ ಹೇಳೋದು, ಅಥವಾ ಲಾಸ್ಟ್ ಎಂಡ್ ಮಾಡ್ಬೇಕಾದ್ರೆ ಪ್ರೊನೌನ್ಸ್ ಮಾಡಿ ಹೇಳೋದು, ತೊದಲು ಶುರು ಆಗುತ್ತೆ. ಈ ತೊದಲಿಗೆ ಏನಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಯಾವ ಒಬ್ಬ ಮನುಷ್ಯ ಅಂದೂ ಯಾವಾಗಾದ್ರೂ ಒಂದು ಸಲ ತೊದಲೋದು ಬೇರೆ, ಬಟ್ ಪದೇ ಪದೇ ಒಂದು ಸೆಂಟೆನ್ಸ್ನ ಹೇಳೋದಕ್ಕಿಂತ ಮುಂಚೆ ತುಂಬ ತೊದಲುತ್ತಿದೆ ಮಗು ಅನ್ನೋದಾದರೆ ಮನೆ ಮದ್ದುಗಳನ್ನ ಟ್ರೈ ಮಾಡಿ ಸ್ಟಾರ್ಟಿಂಗ್ ಡೇಸಲ್ಲಿ. ಅದಾದ್ಮೇಲೂ ನಿಮಗೆ ಕಾಣಿಸ್ತಾ ಇಲ್ಲ ಏನು ಡಿಫ್ರೆನ್ಸ್ ಅನ್ನೋದಾದರೆ ಡಾಕ್ಟರ್ನ, ಸ್ಪೀಚ್ ಥೆರಪಿಸ್ಟ್ನ ಮೀಟ್ ಮಾಡೋದು ಬೆಟರ್. ಮನೆ ಮದ್ದುಗಳು ಏನು ಟ್ರೈ ಮಾಡ್ಬೋದು ಅನ್ನೋದಾದರೆ, ಒಂದೆಲಗ ಸೊಪ್ಪಿರುತ್ತಲ್ಲ, ಒಂದೆಲಗ ಸೊಪ್ಪಿಗೆ ಒಂದು ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡಿ ತಿನ್ನಿಸಿ. ಅಥವಾ ನಿಮ್ಗೆಲ್ಲೂ ಒಂದೆಲಗ ಸೊಪ್ಪು ಸಿಗ್ತಾ ಇಲ್ಲ ಅಂದರೆ ಗ್ರಂಥಿಗೆ ಅಂಗಡಿಗಳೆಲ್ಲ ಒಂದೆಲಗ ಸೊಪ್ಪಿಂದು ಪುಡಿ ಸಿಕ್ಕತ್ತೆ. ಆ ಪುಡಿ ಜೊತೆಗೆ ಒಂದು ಸ್ವಲ್ಪ ತುಪ್ಪ, ಜೇನುತುಪ್ಪ ಹಾಕಿ ಮಕ್ಕಳಿಗೆ ತಿನ್ನಿಸಿ, ಅದು ಕೂಡ ತೊದಲನ್ನು ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ಬಂದು ಬಜ್ಜೆ ಗೊತ್ತಿರ್ಬೋದು ಎಲ್ರಿಗೂ. ಆ ಬಜ್ಜೆನ ಸ್ವಲ್ಪ ತೀದು ಅದನ್ನು ಜೇನುತುಪ್ಪದಲ್ಲಿ ನಾಲ್ಗೆಗೆ ನೆಕ್ಸಿ, ಇದರಿಂದ ಕೂಡ ನಿಮಗೆ ಮಕ್ಕಳಲ್ಲಿ ಏನು ಲ್ಯಾಂಗ್ವೇಜ್ ಇಂಪ್ರೂವ್ಮೆಂಟಲ್ಲಿ ಬದಲಾವಣೆನ ಕಾಣ್ಬೋದು. ಆದ್ರೆ ನೆಕ್ಸ್ಟ್ ಇನ್ನೊಂದು ಮನೆಮದ್ದು ಏನಪ್ಪಾ ಅಂತಂದರೆ, ದಿನ ಬೆಳಗ್ಗೆ ಎದ್ದಾಗ ಮಕ್ಕಳಿಗೆ ಯೋಗಾಸನಗಳನ್ನ ನೀವು ಪ್ರಾಕ್ಟೀಸ್ ಮಾಡೋದು ತುಂಬ ಉತ್ತಮ. ಏನಂದರೆ ನಾಲ್ಗೆ ಹೊರಗಡೆ ತೆಗ್ದು ಮಾಡುವಂಥ ಯೋಗಾಸನಗಳಿರ್ಬೋದು, ಅದನ್ನೆಲ್ಲ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಕ್ಕತ್ತೆ. ತುಂಬ ಯೋಗಾಸನಗಳಿದೆ, ಅದನ್ನೆಲ್ಲ ನೀವು ಡೈಲಿ ರೂಢಿ ಮಾಡೋದ್ರಿಂದ ಮಕ್ಕಳ ಲ್ಯಾಂಗ್ವೇಜ್ ಕೂಡ ಇಂಪ್ರೂವ್ ಆಗುತ್ತೆ, ಮಾತು ಕೂಡ ಇಂಪ್ರೂವ್ ಆಗುತ್ತೆ, ಮತ್ತು ಮಕ್ಕಳ ಆರೋಗ್ಯದಲ್ಲಿ ಕೂಡ ಬದಲಾವಣೆ ಆಗುತ್ತೆ. ಸೊ ದಯವಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಯೋಗಾಸನಗಳನ್ನ ಮಕ್ಕಳಿಗೆ ಅಭ್ಯಾಸ ಮಾಡಿ, ಇದರಿಂದ ಕೂಡ ಲ್ಯಾಂಗ್ವೇಜ್ ಇಂಪ್ರೂವ್ಮೆಂಟ್ ಆಗುತ್ತೆ. ಇದೆಲ್ಲ ಮಾಡಿದರೆ, ಇಷ್ಟೆಲ್ಲ ಪ್ರಯತ್ನಗಳನ್ನು ಮೀರಿ ಮಗು ಅದೇ ರೀತಿ ರಿಯಾಕ್ಟ್ ಮಾಡ್ತಾ ಇದೆ ಅನ್ನೋದಾದರೆ ಸ್ಪೀಚ್ ಥೆರಪಿಸ್ಟ್ನ ಮೀಟ್ ಮಾಡಿ. ಅದಕ್ಕಿಂತ ಮುಂಚೆ ನಾನು ಹೇಳಿದ್ನಲ್ಲ, ಇಷ್ಟು ಮನೆ ಮದ್ದುಗಳಿರ್ಬೋದು ಮತ್ತು ಯೋಗಾಸನ ಇರ್ಬೋದು, ಪ್ರಾಕ್ಟೀಸ್ ಮಾಡಿಸಿ. ಇದರಿಂದ ಮಗುವಿನ ತೊದಲು ಇರ್ಬೋದು ಮತ್ತು ಅಕ್ಷರಗಳ ಪ್ರೊನೌನ್ಸಿಯೇಷನ್ ಕೂಡ ನೀಟಾಗುತ್ತೆ. ಅಷ್ಟೇ ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.